ಪ್ರಿಯ ವೀಕ್ಷಕರೇ, King Of Mideaಗೆ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಮುಂದಿನ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಭಾರತದಲ್ಲಿ ಏಳು ಪರ್ವತ ಶ್ರೇಣಿಗಳಿವೆ. ಅವುಗಳು: ಒಂದನೇದು ಹಿಮಾಲಯ ಪರ್ವತಗಳು, ಎರಡನೇದು ಕಾರಾಕೋರಂ ಪರ್ವತ ಶ್ರೇಣಿ, ಮೂರನೇದು ಪೂರ್ವಾಂಚಲ್ ಪರ್ವತ ಶ್ರೇಣಿ, ನಾಲ್ಕನೇದು ಸಾತ್ಪುರ್ ಮತ್ತು ವಿಂಧ್ಯ ಪರ್ವತ ಶ್ರೇಣಿ, ಐದನೇದು ಅರಾವಳಿ ಪರ್ವತ ಶ್ರೇಣಿ, ಆರನೇದು ಪಶ್ಚಿಮ ಘಟ್ಟಗಳು, ಏಳನೇದು ಪೂರ್ವ ಘಟ್ಟಗಳು. ಇವುಗಳಲ್ಲಿ ವಿಶೇಷವಾಗಿ ವಿಂಧ್ಯ ಪರ್ವತ ಶ್ರೇಣಿ ಭಾರತದಲ್ಲಿ ಅತಿ ಮುಖ್ಯವಾದ ಪರ್ವತ ಶ್ರೇಣಿಯಾಗಿದೆ. ವಿಂಧ್ಯ ಪರ್ವತಗಳು ಪೂರ್ವ ಪಶ್ಚಿಮವಾಗಿ ನರ್ಮದಾ ಮತ್ತು ಕೋಸಿ ನದಿಯ ಸೀಳು ಕಣಿವೆಯ ಉತ್ತರಂಚಿನಲ್ಲಿವೆ. ಇವು ಸಮುದ್ರ ಮಟ್ಟದಿಂದ ನಾನ್ನೂರ ಐವತ್ತು ಮೀಟರ್ನಿಂದ ಸಾವಿರದ ನೂರು ಮೀಟರ್ ಎತ್ತರವಾಗಿವೆ. ಗುಜರಾತ್ ರಾಜ್ಯದಿಂದ ಮಧ್ಯಪ್ರದೇಶದ ಮೂಲಕ ಪೂರ್ವಕ್ಕೆ ವಾರಣಾಸಿಯವರೆಗೆ ಸುಮಾರು ಸಾವಿರದ ಎಂಬತ್ತಾರು ಕಿಲೋಮೀಟರ್ವರೆಗೆ ಹಬ್ಬಿವೆ. ಪರ್ವತಗಳ ಉತ್ತರಕ್ಕೆ ಮಾಳ್ವಾ ಪ್ರಸ್ಥಭೂಮಿ, ದಕ್ಷಿಣಕ್ಕೆ ಸಾತ್ಪುರ ಪರ್ವತ ಶ್ರೇಣಿಗಳು, ಪೂರ್ವಕ್ಕೆ ಬುಂದೇಲ್ ಖಂಡ ಪ್ರದೇಶ ಮತ್ತು ಪಶ್ಚಿಮಕ್ಕೆ ಗುಜರಾತ್ ಬಯಲಿನಿಂದ ಸುತ್ತುವರಿಯಲ್ಪಟ್ಟಿವೆ. ಸಾತ್ಪುರ ಪರ್ವತಕ್ಕೂ ವಿಂಧ್ಯ ಪರ್ವತಗಳಿಗೆ ಸಮಾಂತರವಾಗಿ ಹರಡಿದ್ದು ತಪತಿ ಮತ್ತು ನರ್ಮದಾ ನದಿಗಳ ಮಧ್ಯಭಾಗದಲ್ಲಿದೆ. ನರ್ಮದಾ ಈ ಪರ್ವತ ಶ್ರೇಣಿಯಲ್ಲಿ ಕಂಡುಬರುವ ಮುಖ್ಯ ನದಿಯಾಗಿದ್ದು ಜಬಲ್ಪುರದ ಬಳಿ ಅಮೃತಶಿಲೆಯ ಕಮರಿಗಳಲ್ಲಿ ಪಶ್ಚಿಮ ಮುಖವಾಗಿ ಹರಿಯುತ್ತದೆ. ನಿರಂತರ ಭೂಸವೆತ ಮತ್ತು ಚಲನೆಯಿಂದ ಉಂಟಾದ ಕಡಪ ಶಿಲಾ ರಚನೆ ವಿಂಧ್ಯ ಪರ್ವತದ ಮುಖ್ಯ ಭೂಭಾಗವಾಗಿದೆ. ಈ ಪ್ರದೇಶದಲ್ಲಿ ಕಾಡುಕೋಣ, ಚಿಗರೆ, ಮೊಲ, ಜಿಂಕೆ, ಚಿರತೆ, ಹಂದಿ ಇತ್ಯಾದಿ ಪ್ರಾಣಿಗಳಿವೆ. ವಿಂಧ್ಯ ಪರ್ವತ ಶ್ರೇಣಿಗಿರುವ ಮಧ್ಯಪ್ರದೇಶದಲ್ಲಿ ಹನ್ನೊಂದು ರಾಷ್ಟ್ರೀಯ ಉದ್ಯಾನವನಗಳು, ಮೂವತ್ತೆರಡು ವನ್ಯಜೀವಿ ರಾಷ್ಟ್ರೀಯ ವಲಯಗಳನ್ನು ಕಂಡುಬರುತ್ತವೆ. ಮತ್ತು ಮಧ್ಯಪ್ರದೇಶದ ಪಂಚ್ಮರಿ ಬಳಿಯಿರುವ ಧೂಪಗಢ ಶಿಖರ ಅತಿ ಎತ್ತರದ ಸ್ಥಳವಾಗಿದೆ. ಇದು ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ತೊಂಬತ್ತು ಅಡಿ ಅಡಿ ಮತ್ತು ಸಾವಿರದ ಮುನ್ನೂರ ಐವತ್ತು ಮೀಟರ್ ಎತ್ತರವಿದೆ. ಮತ್ತು ವಾಯುವ್ಯ ದಿಕ್ಕಿನಲ್ಲಿ ಮಾಲ್ವಾ ಪ್ರಸ್ಥಭೂಮಿಯು ಸಾವಿರದ ಆರುನೂರ ಐವತ್ತರಿಂದ ಎರಡು ಸಾವಿರ ಅಡಿ ವಿಸ್ತಾರವಾಗಿದೆ. ವಿಂಧ್ಯ ಪರ್ವತಗಳು ಮುಖ್ಯವಾಗಿ ನರ್ಮದಾ ನದಿಯ ಉತ್ತರಕ್ಕಿರುವ ಮಧ್ಯ ಭಾರತದ ಇಳಿಜಾರುಗಳು, ಬೆಟ್ಟಗಳು ಮತ್ತು ಎತ್ತರದ ಪ್ರದೇಶಗಳಿಗೆ ಸೀಮಿತವಾಗಿದೆ.
ಇದಾಗಿತ್ತು ಸಾತ್ಪುರ್ ಮತ್ತು ವಿಂಧ್ಯ ಪರ್ವತ ಶ್ರೇಣಿಗಳ ವಿವರ. ಮತ್ತು ಉಳಿದ ಪರ್ವತ ಶ್ರೇಣಿಗಳ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ. ಹಿಮಾಲಯ ಪರ್ವತಗಳು. ಹಿಮಾಲಯ ಪರ್ವತ ಶ್ರೇಣಿಗಳು ಅತಿ ಎತ್ತರದ ಪರ್ವತ ಶ್ರೇಣಿಗಳು ಎಂದು ಕರೆಯಲಾಗಿದೆ. ಈ ಪರ್ವತ ಶ್ರೇಣಿಯು ವಿಶ್ವದ ಬಹುತೇಕ ಎಲ್ಲ ಅತಿ ಎತ್ತರದ ಶಿಖರಗಳನ್ನು ಹೊಂದಿದೆ. ಸರಾಸರಿ ನೂರಕ್ಕೂ ಹೆಚ್ಚು ಶಿಖರಗಳು ಏಳು ಸಾವಿರದ ಇನ್ನೂರು ಮೀಟರ್ಗಿಂತ ಎತ್ತರದಲ್ಲಿವೆ. ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು ಮೀಟರ್ ಎತ್ತರದಲ್ಲಿರುವ ಮೌಂಟ್ ಎವರೆಸ್ಟ್ ವಿಶ್ವದ ಅತಿ ಎತ್ತರದ ಶಿಖರವಾಗಿದೆ. ಇದು ನೇಪಾಳದ ಬೃಹತ್ ಹಿಮಾಲಯದಲ್ಲಿದೆ. ಗಂಗಾ, ಬ್ರಹ್ಮಪುತ್ರ ಮತ್ತು ಸಿಂಧೂ ಜೊತೆ ಜೊತೆಗೆ ಅನೇಕ ಮಹತ್ವದ ನದಿ ವ್ಯವಸ್ಥೆಗಳನ್ನು ಪರ್ವತಗಳಲ್ಲಿ ಹುಟ್ಟಿಸಿಕೊಳ್ಳುತ್ತದೆ. ನಂತರದ ಪರ್ವತ ಶ್ರೇಣಿ ಕಾರಕೋರಂ ಪರ್ವತ ಶ್ರೇಣಿ. ಕಾರಕೋರಂ ಪರ್ವತ ಶ್ರೇಣಿಯು ಪಶ್ಚಿಮದ ತುದಿಯಲ್ಲಿರುವ ಶ್ರೇಣಿಯಾಗಿದ್ದು, ಚೀನಾದೊಂದಿಗಿನ ನಿಯಂತ್ರಣ ರೇಖೆಯುದ್ದಕ್ಕೂ ವಿಸ್ತರಿಸಿದೆ ಮತ್ತು ಇದು ವಿಶ್ವದ ಎರಡನೇ ಅತಿ ಎತ್ತರದ ಶ್ರೇಣಿಯಾಗಿದೆ. ಕೇವಲ ಐನೂರು ಕಿಲೋಮೀಟರ್ ಉದ್ದವಿರುವ ಕಾರಕೋರಂ ಪರ್ವತಗಳು ವಿಶ್ವದ ಹಲವಾರು ಅತಿ ಎತ್ತರದ ಶಿಖರಗಳಿಗೆ ನೆಲೆಯಾಗಿದೆ. ಕಾರಕೋರಂ ಶ್ರೇಣಿಯು ಕೆ ಟು ಅನ್ನು ಹೊಂದಿದ್ದು, ಇದು ಸುಮಾರು ಎಂಟು ಸಾವಿರದ ಆರುನೂರ ಹನ್ನೊಂದು ಮೀಟರ್ ಎತ್ತರದಲ್ಲಿದೆ. ವಿಶ್ವದ ಎರಡನೇ ಅತಿದೊಡ್ಡ ಶಿಖರವಾಗಿದೆ. ಅಫ್ಘಾನಿಸ್ತಾನದಲ್ಲಿ ಹಿಂದೂ ಕುಶ್ ಶ್ರೇಣಿಯು ಕಾರಕೋರಂ ಶ್ರೇಣಿಯ ಮುಂದುವರೆದ ಭಾಗವಾಗಿದೆ. ಇಲ್ಲಿಯ ಧ್ರುವ ಪ್ರದೇಶಗಳನ್ನು ಹೊರತುಪಡಿಸಿ ಕಾರಕೋರಂ ವಿಶ್ವದ ಎರಡನೇ ಮತ್ತು ಮೂರನೇ ಅತಿದೊಡ್ಡ ಹಿಮನದಿಗಳಾದ ಬಿಯೋಪ್ಲೆ ಮತ್ತು ಸಿಯಾಚಿನ ಹಿಮನದಿಗಳು ಟಿಬೆಟ್ನಲ್ಲಿ ಕಂಡುಬರುತ್ತವೆ. ಇನ್ನು ಮೂರನೇದು ಪೂರ್ವಾಂಚಲ್ ಪರ್ವತ ಶ್ರೇಣಿ. ಈ ಪರ್ವತ ಶ್ರೇಣಿಗಳು ಮೇಘಾಲಯ, ಮಿಜೋರಾಂ ರಾಜ್ಯಗಳಲ್ಲಿ ಹೆಚ್ಚು ವಿಸ್ತರಿಸಿದೆ. ಮತ್ತು ಮೇಘಾಲಯ ರಾಜ್ಯದ ಮೌಸಿನ್ರಾಮ್ ವಿಶ್ವದ ಅತ್ಯಂತ ತೇವವಾದ ಸ್ಥಳವಾಗಿರುತ್ತದೆ. ಇದು ಖಾಸಿ ಬೆಟ್ಟದ ಒಳಗೆ ಇದೆ. ಈ ಪ್ರದೇಶವು ದೇಶದ ಎಲ್ಲ ಪೂರ್ವ ರಾಜ್ಯಗಳನ್ನು ಒಳಗೊಂಡಿದೆ. ಇವುಗಳನ್ನು ಸೆವೆನ್ ಸಿಸ್ಟರ್ ಎಂದು ಕರೆಯಲಾಗುತ್ತದೆ. ಸೆವೆನ್ ಸಿಸ್ಟರ್ ಎಂದರೆ ಏಳು ರಾಜ್ಯಗಳನ್ನು ಸಂಘರ್ಷಿಸುವ ಸ್ಥಳ. ಆ ಏಳು ರಾಜ್ಯಗಳು ಅರುಣಾಚಲ್ ಪ್ರದೇಶ್, ಅಸ್ಸಾಂ, ಮಣಿಪುರ್, ಮೇಘಾಲಯ, ಮಿಜೋರಾಂ, ನಾಗಾಲ್ಯಾಂಡ್, ತ್ರಿಪುರ.
ಇನ್ನು ನಾಲ್ಕನೇದು ಸತ್ಪುರ ಮತ್ತು ವಿಂಧ್ಯ ಪರ್ವತಗಳ ಶ್ರೇಣಿಗಳು. ಇವುಗಳ ಬಗ್ಗೆ ವಿಡಿಯೋ ಆರಂಭದಲ್ಲೇ ತಿಳಿಸಲಾಗಿದೆ. ಮತ್ತು ನಂತರದ ಪರ್ವತ ಶ್ರೇಣಿ ಅರಾವಳಿ ಪರ್ವತ ಶ್ರೇಣಿ. ಭಾರತದಲ್ಲಿರುವ ಬಹುತೇಕ ಎಲ್ಲ ಪರ್ವತ ಶ್ರೇಣಿಗಳಲ್ಲಿ ಇದು ಅತ್ಯಂತ ಹಳೆಯ ಪರ್ವತ ಶ್ರೇಣಿಯಾಗಿದೆ. ಈ ಶ್ರೇಣಿಗಳು ಸುಮಾರು ಎಂಟುನೂರು ಕಿಲೋಮೀಟರ್ಗಳಷ್ಟು ವಿಸ್ತರಿಸಿದೆ. ಶಿಖರಗಳ ರೇಖೆಯೆಂದು ರಾಜಸ್ಥಾನ, ದೆಹಲಿ, ಹರಿಯಾಣ ಮತ್ತು ಗುಜರಾತ್ಗಳನ್ನು ವ್ಯಾಪಿಸಿದೆ. ಅರಾವಳಿ ಪರ್ವತಗಳು ಭಾರತದ ಏಕೈಕ ಮರುಭೂಮಿಗೆ ಕಾರಣವಾಗಿವೆ. ಮಳೆಗಾಲದ ಗಾಳಿಯು ಥಾರ್ ಮರಳುಗಳನ್ನು ತಲುಪುವುದನ್ನು ಇದು ತಡೆಯುತ್ತದೆ. ಆರನೇದು ಪಶ್ಚಿಮ ಘಟ್ಟಗಳು. ಗುಜರಾತ್ ರಾಜ್ಯದಿಂದ ತಮಿಳುನಾಡಿನ ಕನ್ಯಾಕುಮಾರಿ ಪಟ್ಟಣದವರೆಗೆ ಪಶ್ಚಿಮ ಘಟ್ಟಗಳು ಸಾವಿರದ ಐನೂರು ಕಿಲೋಮೀಟರ್ ಪರ್ವತ ಶ್ರೇಣಿಯಾಗಿದೆ. ಇದು ಅಸಾಧಾರಣ ವೈವಿಧ್ಯತೆಯನ್ನು ಹೊಂದಿರುವ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗಿದೆ. ಈ ಶ್ರೇಣಿಯಾದ್ಯಂತ ಅತಿ ಎತ್ತರದ ಶಿಖರವೆಂದರೆ ಕೇರಳದಲ್ಲಿರುವ ಅಣ್ಣಾಮಲೈ ಬೆಟ್ಟಗಳು. ಇದು ಎರಡು ಸಾವಿರದ ಆರುನೂರ ತೊಂಬತ್ತೈದು ಮೀಟರ್ ಎತ್ತರದಲ್ಲಿದೆ. ಇನ್ನು ಏಳನೇದು ಮತ್ತು ಕೊನೆಯ ಪರ್ವತ ಶ್ರೇಣಿಗಳು ಪೂರ್ವ ಘಟ್ಟಗಳು. ಈ ಪೂರ್ವ ಘಟ್ಟಗಳು ಎತ್ತರದ ಪರ್ವತಗಳು ಪೂರ್ವದಲ್ಲಿ ಭಾರತೀಯ ಪರ್ಯಾಯ ದ್ವೀಪವನ್ನು ಆವರಿಸಿವೆ. ಅವು ನೇರ ರೇಖೆಯನ್ನು ಮತ್ತು ಕಡಿಮೆ ಎತ್ತರವನ್ನು ಹೊಂದಿವೆ. ಭಾರತದ ನಾಲ್ಕು ಜಲಮಾರ್ಗಗಳಾದ ಮಹಾನದಿ, ಕೃಷ್ಣ, ಗೋದಾವರಿ ಮತ್ತು ಕಾವೇರಿ ಪೂರ್ವ ಘಟ್ಟಗಳ ಮೂಲಕ ಬಂಗಾಳ ಕೊಲ್ಲಿಗೆ ಎಲ್ಲ ನೀರನ್ನು ಹರಿಸುವುದರಿಂದ ಪೂರ್ವ ಘಟ್ಟಗಳು ಭಾರತೀಯ ಕೃಷಿಗೆ ಗಮನಾರ್ಹವಾಗಿ ಕೊಡುಗೆ ನೀಡುತ್ತವೆ. ಇದಾಗಿತ್ತು ಭಾರತದಲ್ಲಿನ ಪೂ ಪರ್ವತಗಳ ಶ್ರೇಣಿಗಳ ವಿವರ.